ಏನ ಬಂಡಲ್ ಉತ್ತರ ಹೇಳಕತ್ತೀವ ಬಂಡಲ್, ಮೊದಲ ಹೇಳಿ ಮಾಡಬೇಡ ನನ್ನ ಜೋಡಿ ಕೆಂಡಲ್ಲ. ಉತ್ತರ ಕಲಿಯುಗ ಮುಂದುವರೆದಂತೆ ಜನರೆಲ್ಲ ಏನು ಮಾಡುವರು? ಸ್ನಾನಾಗ್ರಿಗಳನ್ನು ಮರೆಯುವರು. ಸ್ನಾನಾಗ್ರಿಗಳನ್ನು ಸ್ನಾನಾಗ್ರಿಗಳನ್ನು ಮರೆಯುವರು. ಏನೇನಾರ ಹೇಳ್ಕೊಟ್ಟಂಗ ಏನಾರ ಅಂದ ನನ್ನ ಕೈಲಿ ಹಚ್ಚುವ ಬ್ಯಾಡು ಮಂಜಣ್ಣ. ಸೌಂಡ್ ಕೊಡ್ರಿ ಅಣ್ಣ. ನೋಡ, ಸತ್ಯಯುಗದ ಚಿಂತೆ ಮಾಡಕತ್ತಾರಂತವ್ರು. ಈಗಿನ ಮಾನವರಿಗೆ ವಯಸ್ಸು ಎಷ್ಟ? ಸತ್ಯಯುಗ ಅವಿವೇಕಿ ಹಂಗ ಹಾಡಬೇಡ ಹತ್ತಿ ಮುತ್ತೂರಾಗ. ಏನ ಹತ್ತಿ ಮುತ್ತೂರು ಗ್ರಾಮದಾಗ ಕೂಡೈತಿ ಬಾಳ ಚಂದ ಜನ. ಆದ್ರಿ ಹದಿನೆಂಟು ಹಳ್ಳಿ ಒಳಗ ಈ ಹತ್ತಿ ಮುತ್ತೂರು ಗ್ರಾಮದಾಗ ಇದನ್ನೆಂತ ತಂದ ಹಾಕಿರಿ ನನಗ ಹೆಣ. ಬಾಜು ಕುಂತವನ್ ಹೆಸರು ತೆಗಿಬ್ಯಾಡು ನನ್ನ ಅವ ಮಗ, ಅವ ನಿನ್ನ ಮಗ ಅನ್ನಂಗಿದ್ರ ಹೇಳ. ಇವತ್ ಹತ್ತಿ ಮುತ್ತೂರು ಗ್ರಾಮದಾಗ ಹಾಗೆ ಹೋಗ್ಲು ನನ್ನ ಜಾಣ. ಏಕ್ ಮಾರ್ ದೋ ತುಕಡ ಭಜನೆ ಅವನು ಕುಂದ್ರಸ್ಕೊಂಡು ನಾನ್ ನೋಡಿಲ್ಲ. ಅನ್ನೋ ಏನ್ ತ್ಯಾಗ ಗೊತ್ತ ನನ್ನ ಮನಸ್ಸ. ಸೋಲಲಿ ಗೆಲ್ಲಲಿ ಸಿಂಗಲ್ ಸಿಮ್ ಆಗಿ ಬಾಳೆನ್ನ ನಿನಗೂ ಗೊತ್ತ, ಆದ್ರೆ ನಿನಗೇಟು ಗೊತ್ತನ ಪಕ್ಕ ನಿನ್ನ ಗುರುವಿಗೆ ಗೊತ್ತ. ನಮ್ಮ ಸಂತೋಷ ಅಭಿಮಾನಿ ಬಳಗ ಬಸವೇಶ್ವರ ಭಜನಾ ಸಂಘ ಸಾಕಿನ ಕೂರವ್ರ ನಮ್ಮ ಕಲೆ ಮೆಚ್ಚಿ ನೂರ ಒಂದು ಕೊಟ್ಟಾರ ಅವ್ರಿಗೆ ಸದಾ ಚಿರಋಣಿ ಆದೇನ. ಶ್ರೀ ದ್ಯಾಮನಗೌಡ ಒಂಟಿಗೌಡ್ರ ಗ್ರಾಮ ಪಂಚಾಯತಿ ಸದಸ್ಯರು ನಮ್ಮ ಕಲೆ ಮೆಚ್ಚಿ ನೂರ ಒಂದು ಕೊಟ್ಟಾರ, ಸದಾ ಅವರಿಗೆ ಚಿರಋಣಿಯಾದೇನ. ಇವನಂತಿಕ ನೀರಿನ ಹೊಂಡ ಐತಂತ ಇಲ್ಲಿ ಹಿಂದ ಹರಿಯಾಗ್ತೈತಿಲ್ಲ ಅದ ಹೊಂಡ ನೀ ಏನ ಇದು ಪಕ್ಕಾ ಗೊತ್ತಾಗಿತ್ತು ನನಗೆ ಹುಳುಕ. ನಿನ್ನ ಆತ್ಮ ಸಂತೋಷದಿಂದ ಹಾಡ ಓಕೆ ಅಂತಾನೆ. ಯಾರ ಮಾತು ಕೇಳಿ ಹಾಡಿದಿ ಡಿಲೀಟ್ ಡಿಲೀಟ್ ಮಾಡಿಬಿಡ್ತಾನೆ ಬೇಕಾರೆ ನೋಡುವಂತೆ ಅಂತ.
ಸಣ್ಣಗ ಮಾರಿ ಮಾಡ್ಕೊಂಡು ಕುಂತ್ರ ಸೌನ ಬಿಡ್ತಾನೇನು ಬೀರ್ವಳ್ಳಿ ಹುಡುಗ. ನಕ್ಕೊಂತ ಹಾಡ. ಮೊನ್ನೆ ಕನವಳ್ಳ್ಯಾಗ ಭಾರಿ ಹ್ಯಾಟ್ರಿಕ್ ಹೀರೋ ಆಗಿ ನೀನ. ಹೌದು ನೀನು. ಹಾ, ಮೊನ್ನೆ ಯೂಟ್ಯೂಬ್ನ್ಯಾಗ ಫುಲ್ ಇವನು. ನಕ್ಕೊಂತ ಭಜನ ಮಾಡು ನನ್ನ ಜೇಜೆ ಕಟ್ಟೆವನ. ಇವತ್ತು ಬಾಳ ಚಂದ ಐತಿ ನಮ್ಮ ಹತ್ತಿ ಮುತ್ತೂರು ಗ್ರಾಮ. ಹೆಸರು ವಾಸಿ ಮಾಡ್ಕೊ ಇಲ್ಲಿ ನೋಡು. ಏನ್ ಚಂದ ಪುನೀತಣ್ಣಾರ ಬಗ್ಗೆ ಹಾಡ್ತೀನಿ. ಪುನೀತಣ್ಣಾರ್ ಎದ್ದು ಬಂದು ಫೈಟ್ ಆಡ್ದಂಗ ಆಗೈತಿ. ಹೌದಾ? ಮತ್ತೆ ನೀನು ಶಾಟ್ ಹಾಡ. ಯೋಗವು ಒಮ್ಮೆ ಬರುವುದು ನಮಗೆ, ಯೋಗ್ಯತೆ ಒಂದೇ ಉಳಿಯುವುದು ಕೊನೆಗೆ. ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಭಾಗದು. ಹಿಂಗಂದ್ರ ದನಕ್ ಬೆದರ್ಸಿನ ಅಂತ ಏ ಹಂದಿಕಾಯಿ ಅವನ ಕೇಳಿ. ಹೂವು ಅಂದ್ರ ಗಂಡಸ್ತನ ಸ್ವರ ಅದ, ಪವರ್ ಪವರ್ ಬೇಕದಕ್ಕ. ಒಂದ್ ಮಾಡಿ ತೋರ್ಸಂಗ. ಏನಂದ್ರು ಬೇಜಾರಾಗ್ಬೇಡ. ಕಾಮಿಡಿ. ಯಾಕ ಹುಡುಗ ಮೈಯಾಗ ಹೆಂಗೈತಿ, ಲಾಸ್ಟ್ ಜನ್ಮ ಧಿಮಾಕ ನಿಂದೈತಿ. ನಂದು ಧಾರವಾಡ ನಿಂದು ಜೇಕಿನ ಕಟ್ಟಿ, ಹೆಚ್ಚಿಗೆ ಮಾತು ಬ್ಯಾಡ, ಮೊದಲ ತಲಿ ಕೆಟ್ಟೈತಿ. ಹಿಂಗೆಲ್ಲ ಹಾಡ ಹಾಸ್ಯ ಮಾಡ. ಅದನ್ನ ಬಿಟ್ಟು ಬೀರೊಳ್ಳಿ ಒಮ್ಮ ನೀರ್ ಸುರುತ್ತಾನೆ. ಇವತ್ತು ನೀನ್ ಎರ್ದ ಹೋಗ್ತಾನೇನ? ಪುನೀತಣ್ಣನ ಚಿಂಚಿ ನಮಗ ಹತ್ತೈತಿ, ಕನ್ನಡ ನಾಡಿನಾಗ ಕಣ್ಣೀರ ಹೊಳಿ ಹರಿದೈತಿ, ಮಾಡೋದಾಗೈತಿ ಚಿಂಚಿ ಶಿವಗ ಕರುಣೆಲ್ಲೈತಿ. ಮತ್ತೊಮ್ಮೆ ಹುಟ್ಟಿ ಬಾ ಅಂತ ಕೈ ಮುಗದ ಅಣ್ಣನ್ನ ಕರಿತೈತಿ. ಒಮ್ಮೆರ ಬಂದು ಬಿಡಪ್ಪ ಜನಿಸಿ ಪ್ರತಿರೂಪ, ನಮಗ ಚಿಂತೆ ಹತ್ತೈತಿ. ಏ ಜಗ್ಗಿನ.
ಪುನೀತಣ್ಣನ ಕಳ್ಕೊಂಡಾಗ ಚಿಂತೆ ಹತ್ತೈತಿ ನನಗ. ದನ ಕಾಯವನಂತೇಳಿ ಏನು ಯೋಗ ಐತೆ ಅನ್ನೋದು ಗೊತ್ತೈತಿಲ್ಲ? ದನ ಕಾಯವ ಕೈ ಕಡ್ತನ ಬೇರೆ, ನೀಲೇ ಹೊಂಡದಾಗ ಹಂದಿ ಕಾಯ. ತಂದೆಗೆ ತಕ್ಕ ಮಗನಾಗಿ ನೀನು ದುಡಿದಿದ್ದಿ, ಎಲ್ಲ ಪರವಾಗಿ ಉಳಿದಿದ್ದಿ. ತಂದೆ ತಕ್ಕ ಮಗನಾಗಿ ನೀನು ದುಡಿದಿದ್ದಿ, ತಂದೆ ಪರವಾಗಿ ಉಳಿದಿದ್ದಿ. ಅನಾಥ ಮಕ್ಕಳಿಗೆ ವರವಾಗಿ ವರವಾಗಿ, ಅನಾಥ ಮಕ್ಕಳಿಗೆಲ್ಲ ದೇವರಾಗಿ ದೇವರಾಗಿ. ಮತ್ತೊಮ್ಮೆ ಹುಟ್ಟಿ ಬಾರೋ ನಿನ್ನ ದೈವ ಬಾಳ ಮನಸ್ಸಿನೊಳಗೆ ನೆನೆತೈತಿ. ಒಮ್ಮೆರ ಬಂದು ಬಿಡಪ್ಪ ಜನಸಿ ಪ್ರತಿರೂಪ, ನಿನ್ನ ಕಳ್ಕೊಂಡ ನಮಗ ತ್ರಾಸ ಆಗೈತಿ, ನಮಗ ತ್ರಾಸ ಆಗೈತಿ. ನೀ ಹೇಳಿದಲ್ಲ, ಇದ್ದಾಗಿನ ಅಭಿಮಾನಿಗಿಂತ ಸತ್ತ ಮ್ಯಾಲ ಅಭಿಮಾನಿ ಯಾಕೆ ಹೆಚ್ಚಾತ? ಬೆಳಕಿನ ಬೆಲೆ ತಿಳಿದ ಕತ್ಲಾದ ಮ್ಯಾಲ. ಹೌದಲ್ರಿ ಸರ? ಬೆಳಕಿನ ಬೆಲೆ ಯಾವಾಗ ಸಿಗತೈತಪ್ಪ ಅಂದ್ರ ಈ ಸದ್ಯ ಕರೆಂಟ್ ಹೋಗ್ಲಿ, ಅದ್ರ ಬೆಲೆ ತಿಳಿತೈತಿ. ಹಂಗವ ಸೂರ್ಯ ಸೂರ್ಯ ಇದ್ದಂಗವ ಅಪ್ಪಣ್ಣ. ಸಾಕಷ್ಟು ದಾನ ಮಾಡಿ ನೀನು ಅಣ್ಣ ಕೊಡ, ಗೊಬ್ಬರ ಕೊಡ ಅವಂಗ. ನೀ ಗೊಬ್ಬರ ಕೊಟ್ಟು ಕೊಟ್ಟು ಅವ್ನ ಶರೀರ ಅಷ್ಟೇ ಬೆಳೆದೈತಿ, ಬುದ್ಧಿ ಬೆಳೆದಿಲ್ಲ. ಏ ಪುನೀತಣ್ಣ, ಸಾಕಷ್ಟು ದಾನ ಮಾಡಿ ಎಲ್ಲರ ಮನಗೆದ್ದಿ, ಸದಾ ನೀನು ಉಳಿದಿದಿ. ಏ ಬೆಟ್ಟದ ಹೂವಾಗಿ ಉಳದಿ, ಉಳದಿ, ಉಳದಿ. ಉಳದಿ, ಉಳದಿ. ಮತ್ತೊಮ್ಮೆ ಹುಟ್ಟಿ ಬಾರೋದರಿಗೆ ಜೀವ ನಿನ್ನ ಬಾಳ ಹೌದು ಒಮ್ಮೆರ ಬಂದು ಬಿಡಪ್ಪ, ಜನಿಸಿ ಪ್ರತಿರೂಪ ನನಗ ಚಿಂತೆ ಹತ್ತೈತಿ. ನಮಗ ತ್ರಾಸ ಆಗೈತಿ, ಬಾಳ ತ್ರಾಸ ಆಗೈತಿ. ಸವಾಲ್ ಕೇಳು.